ಹೇಳಿ ರಾಜು ಅವರೇ, ಚೆನ್ನಾಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದ್ದೀವಿ.
ನರಸಿಂಹರಾಜು ಅಲ್ಲ, ಮಾದಾವರ,
ನರಸಿಂಹರಾಜು, ಮಾಧವರ.
ಕಸ್ಬಾ ಹೋಬಳಿನಾ?
ಹಾಂ ಹಾಂ, ಕೊರಟಗೆರೆ ಕಸಬಾ ಹೋಬಳಿ.
ಕೊರಟಗೆರೆ ತಾಲೂಕು. ಕೊರಟಗೆರೆ ತಾಲೂಕು.
ಹಾಂ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ನೀವು ಸ್ವಲ್ಪ ಮುಂದೆ ಬನ್ನಿ ಸರ್. ಎಷ್ಟಲ್ಲು ಹಸುಗಳು?
ಕಡೆ ಕಡೆ ಅಲ್ಲ.
ಕಡೆನಾ?
ಹಾಂ, ಕಡೆ ಅಲ್ಲ.
ಎಷ್ಟು ಸೂಲು ಹಾಕಿದಾವೆ ಇವು?
ಒಂದು ಸೂಲು ಹಾಕಿವಿ, ಈಗ ಎರಡನೇ ಸೂಲು ಇಲ್ಲ.
ಎರಡು ಇಲಾಗವ?
ಹ್ಞೂ, ಎರಡು ಇದೆ.
ಎರಡು ಫಲ ಆಗವೆ.
ಹ್ಞೂ, ಒಂದು 4 ಆಗೈತೆ, ಅದೊಂದು 3 ಆಗೈತೆ.
ಇದು ಬಿಳೇದು ಎಷ್ಟು ತಿಂಗಳು? ಮೂರಾಗಿದೆಯಾ
ಹ್ಞೂ,
ಸರ್? ನೀವು ತೊಗೊಂಡು ಎಷ್ಟು ದಿನ ಆಯಿತು?
ಒಂದು 5 ತಿಂಗಳು ಆಯ್ತೇನು.
ನೀವು ಇಲ್ಲಿ ಊರಿ ನಿಮ್ಮೂರಿನೇ ಕೊಟ್ಟಿರೋದು, ನಿಮ್ಮೂರಿನೇ ಬಿಟ್ಟಿದ್ದೀರಾ?
ಹ್ಞೂ, ನಮ್ಮೂರಿನ ಕೊಟ್ಟು ನಮ್ಮೂರಿನ ಬಿಟ್ಟಿದ್ದು.
ಯಾವ ಕಡೆ ಇವು?
ಇವು ಜೋಡಘಟ್ಟ ಸಂತೆಗೆ ಹಾಕ್ಕೊಂಡ್ಬಂದಿದ್ರು.
ಇಲ್ಲಿಗೆ ನಿಮ್ಮೂರ ಕಡೆಗೆ ಇಲ್ಲಿಗೆ ಬಂದಿದ್ವು?
ಹ್ಞೂ, ಇಲ್ಲಿ ಅಲ್ಲಿ ಬಂದಿದ್ದು ಗೋರಿಬಿದ್ನೂರ ಹತ್ರ, ಇದು ಎಂಥದಪ್ಪ ಅದು, ಊರು ಗುಡುಬಂಡೆ ಅಂತ ಐತ್ರಿ, ತರಾಸಂದ್ರ ಗುಡುಬಂಡೆ, ಅಲ್ಲಿ ಬಂದಿದ್ವು.
ಹಾಂ, ಗುಡ್ಬಂಡೆ ಇನ್ನು ಮುಂದೆ. ಹಾಂ ಹಾಂ.
ಅಲ್ಲಿಂದ ನಾನು ಹಾಕ್ಕೊಬಂದೆ.
ಅಲ್ಲಿಂದ ನೀವು
ಅವನ ಹತ್ರ ಒಂದು 15 ದಿವಸ ಇದ್ವು, ಆಮೇಲೆ ನಾನು ಹಿಡ್ಕೊಬಂದಿದ್ದೆ.
ಎಷ್ಟಾಗಿತ್ತು ನಿಮಗೆ
ನಮಗೆ 96.5,
ಖರ್ಚು? ಒಂದು 3,000ನಾ?
ಇಲ್ಲ ಒಂದು 2.5, ಹ್ಞೂ 3,000 ಅನ್ಕೊಳ್ರಿ.
1 ಲಕ್ಷ.
ಹ್ಞೂ, ಲಕ್ಷ.
ಈಗೇನು ಹೇಳ್ತಿದ್ದೀರಾ ವ್ಯಾಪಾರ?
ನಾವು 1.20 ಹೇಳ್ತೀನಿ ಇವಾಗ.
1.20 ಹೇಳ್ತಾ ಇದ್ದೀರಾ.
1.20.
ಮೊಬೈಲ್ ನಂಬರ್ ಹೇಳಿ. ಹಾಂ ಹಾಂ.
9902035512.
12.
ಹ್ಞೂ,
ಕೆಲಸ ಚೆನ್ನಾಗಿ ಮಾಡಿದ್ದೀರಾ?
ಓ ಕೆಲಸ ಫೈನ್, ಏನೇನ ಕೆಲಸ ಮಾಡಿ, ಗಾಡಿ ಮಡಿಕೆ ಇವೆಲ್ಲ ಬೇಸಾಯ ಫುಲ್ A to Z.
ಗಾಡಿ? ಹಾಂ ಹಾಂ ಹಾಂ.
ಹಾಂ,
ಎಷ್ಟು ಬೇಸಾಯ ಮಾಡಿದ್ದೀರಾ? ರಾಗಿ ಎಷ್ಟು ಹಾಕಿದ್ದೀರಾ ನೀವು?
ರಾಗಿಲ್ಲ, ಜೋಳ ಜಾಸ್ತಿ ನಮ್ಮದು. ಜೋಳ ಗದ್ದೆ, ಜೋಳ ಒಂದು 5 ಬೇಗ ಹಾಕಿದ್ದೀವಿ.
ಜೋಳ ಎಷ್ಟು? ಹಾಂ, ಜೋಳ ಎಷ್ಟು ಹಾಕಿದ್ದೀರಾ? ಹಾಂ ಹಾಂ. ಅಲ್ಲಿ ಎಷ್ಟು ಎಕರೆ?
ಎಕರೆನ ಒಂದು ನಮ್ಮದು ನಮ್ಮ ಹುಡುಗಂದೆಲ್ಲ ಸೇರಿ ಒಂದು 5 ಎಕರೆ ಬರ್ಬೋದು.
ಹಾಂ ಹಾಂ ಹಾಂ. ಎಲ್ಲ ಇವುದ್ರಲ್ಲೇ?
ಹ್ಞೂ, ಎಲ್ಲ ಒಂದು 3 ಮನೆ ಬೇಸಾಯ.
ಹೌದಾ?
ಹ್ಞೂ, ಒಂದು ಮನೆದೆಲ್ಲ ಲೆಕ್ಕ.
ಹಾಂ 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 ಹಾಂ. ಈ ಕಡೆ ಬಾಡಿಗೆನೂ ಹೋಗೋದಿಲ್ಲ ಬಾ, ನಿಮ್ಮೂರಲ್ಲಿ ಯಾವ ಬಾಡಿಗೆ ನಡೆಯಲ್ಲ.
ನಾವು ಕೂಲಿ ಹೊಡೆಯಲ್ಲ, ಹೋಗ್ತಾರೆ ನಮ್ಮೂರವ್ರು.
ಹಾಂ ಹಾಂ.
ಹ್ಞೂ, ಹೋಗ್ತಾರೆ, ನಾವು ಹೊಡೆಯಲ್ಲ ಅಷ್ಟೆ.
ಸ್ನೇಹಿತರು ಕೊಡ್ತೀರಾ ಬೇಕಾದರೆ?
ಯಾರು ಬೇಕಾದವ್ರಿಗೆ ಹಂಗೆ.
ಹಾಂ ಹಾಂ ಹಾಂ
ಕೆಲವ್ರು ಯಾರು ಜಾಸ್ತಿ ದುಡ್ಡು ನಾವು ಹಿಡ್ಕೊಂಡೋಗಲ್ಲ, ನೀನು ಬಂದು ಹೊಡಿ ಅಂತಾರೆ, ನಾವು ಹೊಡಿಯೋಕ್ಕಾಗಲ್ಲ, ನಾವು ಹೋಗಲ್ಲ.
ಹಾಂ ಹಾಂ ಹಾಂ.
ಹ್ಞೂ
ಅಂದರೆ ಈ ಕಡೆಗೆ ಇವೇ ಜಾಸ್ತಿನಾ?
ಹ್ಞೂ, ನಾಟಿ ಹಸ್ಗಳು ಜಾಸ್ತಿ.
ಹಾಂ ಹಾಂ.
ಯಾರು ನಮ್ಮ ಕಡೆ ಓರಿ ಕಟ್ಟಿ ಎತ್ತು ಕಟ್ಟಿ ಹೊಡೆಯೋರಿಲ್ಲ,
ಅಲ್ಲ, ಇದಾವೆ ಎತ್ತುಗಳು ಕಮ್ಮಿ.
ಕಮ್ಮಿ.
ಹಾಂ ಹಾಂ.
ನಮ್ಮ ಸುತ್ತಮುತ್ತ ಕಮ್ಮಿನೇ
ಅಲ್ಲ, ರೇಟು ಅಷ್ಟೇ, ಈ ಕಡೆ ಎಲ್ಲ 70-80ಕ್ಕೆ ಒಂದು ಜೊತೆ ಬಂದ್ಬಿಡ್ತಾವೇನೋ.
ಬಂದ್ಬಿಡ್ತವೆ.
ಹಾಂ.
ಹ್ಞೂ
ಇವು ಸಣ್ಣ ಕೊಂಬಸುಗಳು.
ಹ್ಞೂ, ಒಳ್ಳೆ ಜಾತಿ ಇದೆ.
ಹ್ಞೂ, ಒಳ್ಳೆ ಜಾತಿ ಇದೆ.
ಹ್ಞೂ,
ಒಂಟಿನೂ ಕೊಡ್ತೀರಾ ಅಥವಾ ಜೊತೆನೇನೋ ಕೊಡ್ತೀರಾ?
ಇಲ್ಲ ಇಲ್ಲ, ಒಂಟಿ ಕೊಡಲ್ಲ.
ಒಂಟಿ ಕೊಡೋಲ್ಲ.
ಹೋದ್ರ ಜೊತೆ ಹೋಗ್ಬೇಕು, ಇಲ್ಲ ಜೊತೆಯಲ್ಲೇ ಇರ್ಬೇಕು ಅಷ್ಟೇ.
ಹಾಂ ಹಾಂ ಹಾಂ
ಕರು ಹಾಕಿ ನಮ್ಮ ಮನೆಗೆ ಹಾಕ್ಸ್ಕೊಳೋಣ, ಬೇಸಾಯ ಮಾಡ್ಕೊಳೋಣ.
ಹಾಂ ಹಾಂ.
ಮೂರು ಕೆಲ್ಸಕ್ಕೆ ಯೂಸ್ ಆಗ್ತಾವಲ್ಲ ಅವಾಗ.
ಹೌದು ಹೌದು ಹೌದು.
ಕರು ಬರ್ತತೆ, ಹಾಲು ಬರ್ತತೆ, ಬೇಸಾಯ ಆಗ್ತತೆ, ಎಲ್ಲ ಕೆಲಸ ಯೂಸ್ ಆಗೋತತೆ.
ಈಗ ಏನು ಮುಂದಿನ ಕ್ಯಾಮನಹಳ್ಳಿ ಜಾತ್ರೆಗಾಗಲಿ ಇದಕ್ಕೇನ?
ನಾವೆಲ್ಲೂ ಜಾತ್ರೆ ಪಾತ್ರೆ ಎಲ್ಲೂ ಬಿಡಲ್ಲ.
ಹಾಂ ಹಾಂ.
ಇಲ್ಲೇ ಬಂದರೆ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ, ಸಾಕೊಂತೀವಿ.
ಎಲ್ಲನೂ ಸಾಕೊಂತೀರಾ? ಜಾತ್ರೆಗೆ ಇನ್ನೊಂದು ಎರಡು ಜೊತೆ ಕಡ್ಸುಗಳು ಹಾಕೊಂತೀರಾ ಅವಾಗ?
ಎಲ್ಲ ಸಣ್ಣ ಸಣ್ಣ ಅಂದರೆ ನಾವು ಜಾತ್ರೆಗೆ ಹೋಗಲ್ಲ, ಎಲ್ಲ ಚಿಕ್ಕ ಕರುಗಳು ಹಾಕೊಂತೀವಿ ಅಷ್ಟೇ.
ಹಾಂ ಹಾಂ. ಅಲ್ಲ, ಕಡ್ಸುಗಳು ಇರ್ತಾವಲ್ಲ ಒಂದೊಂದ್ಸತಿ, ಎರಡಲ್ಲಿ ನೋವು ಅಥವಾ ಅಲ್ಲ.
ಹ್ಞೂ ಇರ್ತವೆ. ಎರಡಲ್ಲಿ ನಾವು ಅಲ್ಲಿ ಮಾಡ್ತಿಲ್ದವು.
ಹಾಂ ಹಾಂ.
ಈ ತಿಂಗಳು ಕಳಿಬೇಕು ರೀ ಒಟ್ಟಿನೊಳಗೆ, ಕೆಲಸ ಎಲ್ಲ ಮುಗಿಬೇಕಲ್ಲವ್ರ.
ಆವಾಗ ವ್ಯಾಪಾರ ಸ್ಟಾರ್ಟ್ ಆಗುತ್ತಾ?
ಆವಾಗ ವ್ಯಾಪಾರ ಸ್ಟಾರ್ಟ್ ಅಲ್ಲ, ನಾವು ಹಾಕೋಣಕ್ಕೆ ನಮಗೆ ಗದ್ದೆ ಜೋಳ ಎಲ್ಲ ಕಡಲೆ ಗಿಡ ಎಲ್ಲ ಮುಗಿಬೇಕಲ್ಲ,
ಹಾಂ ಹಾಂ ಹಾಂ. ಈ ಯಾವಾಗ ಡಿಸೆಂಬರ್ ಒಳಗೆಲ್ಲ ಕೆಲಸ ಆಗೋಗುತ್ತೆ.
ಡಿಸೆಂಬರ್ಗೆಲ್ಲ ಮುಗ್ದೋಗ್ಬಿಡ್ಬೇಕು.
ಜನವರಿ ಒಳಗೆ.
ಡಿಸೆಂಬರ್ಗೆ ಸ್ಟಾರ್ಟು ಎಲ್ಲ ತಗೊಬರೋದು.
ಹಾಂ ಹಾಂ.
ಹ್ಞೂ ಹ್ಞೂ ಒಂದು 3 ಜೊತೆ, 2 ಜೊತೆ, 3 ಜೊತೆ ಅಷ್ಟೇ.
ಡಿಸೆಂಬರಿಂದ ತರ್ತೀರಾ? ಎಷ್ಟು ಜೊತೆ ಹಾಕ್ತೀರಾ ಅವಾಗ? ಎತ್ತುಗಳು ಹಾಕ್ತೀರಾ?
ಎತ್ತು ಹಾಕಲ್ಲ ಸರ್, ಎತ್ತು ಅವಾಗ ಹಾಕೋವಾಗ ಎತ್ತು ಹಾಕಲ್ಲ, ಎಲ್ಲ ಹೆಣ್ದನನೇ.
ಎಲ್ಲ ಕಡ್ಸು ಹಸು ಕರುನೂ ಹಾಕ್ತೀರಾ, ಎಳ್ಗರುಗಳ್ದು ಹಾಕ್ತೀರಾ?
ಹಾಂ, ಹಸು ಕರು, ವರಿಕರ, ಹೆಣ್ಗರ ಎಲ್ಲ ತುಂಬ ಆಗಿರೋ ಸರ್, ಚಿಕ್ಕದು ಹಾಕ್ತೀವಿ ಅಷ್ಟೇ.
ಹಾಂ, ತುಂಬ ಗಿರೋ ಹಸುನೂ ಹಾಕ್ತಾವೆ. ಸರಿ, ಕೈ ತಿಂಡಿ?
ಬೂಸ ಫೀಲ್ಡು ಎರಡೇ, ನಾವಿನ್ನೇನು ಹಸಿ ಮೇಲೆ ಇಲ್ಲ, ಆಚೆಗೆ ಬಿಡಲ್ಲ ಅವನು, ಫುಲ್ಲು ಆಚೆಗೆ ಬಿಡಲ್ಲ, ಎಲ್ಲ ಗೊಂತಿನಲ್ಲಿ ಇರೋದು.
ಹಾಂ ಹಾಂ. ಮಾಮೂಲಿ ಹಸೆ ಮೇವು, ಏನು ಬೈಲ್ ಮೇಲೆ ಬಿಡಲ್ಲ ಇವನ್ನ? ಹಾಂ ಹಾಂ. ಏನಿದೆ ಕಟಾಕ್? ಹಾಂ ಹಾಂ.
ಹ್ಞೂ
ಇವು ಓರಿಗಳು ಎಷ್ಟಿದ್ದಾವೆ?
4 ಅವೆ, 2 ಸಣ್ಣ ಕರುಗಳು.
ಎರಡು ದೊಡ್ಡವು, ಎರಡು ಕರುಗಳು,
ಟೋಟಲ್ ಇವಾಗ ನಮ್ಮ ಹುಡುಗ ನಾವು ನಮ್ಮೆಲ್ಲ 20ರ ಮೇಲೆ ಅವ ನೋಡ್ರಿ.
ಸೀಮೆ ಹಸುಗಳೆಲ್ಲ ಸೇರಿ.
ಸೀಮೆ ಸಹ ಎಮ್ಮೆ ನಾಟಿ ಕರುಗಳು ಎಲ್ಲ ಸೇರಿ ಒಂದು 20ರ ಮೇಲೆ.
ಮಧ್ಯೆ ಕಟ್ಟ ಇದ್ದೆ.
ಇಲ್ಲಿಲ್ವಾ? ಇಲ್ಲಿ ನೋಡ್ರಿ ಸ್ವಾಮಿ.
ನೋಡಿದೆ.
ಹ್ಞೂ
ನಿಮ್ಮ ಹತ್ರ ಮಹಾರಾಷ್ಟ್ರದವ್ರು ಬಂದು ತಗೊಂತಾರಲ್ಲ,
ಹ್ಞೂ ಹೋರಿ ತಗೊಂಡೋಗ್ತಾರೆ.
ಕರುಗಳು ತಗೊಂತಾರಾ?
ಕರುಗಳು ಎಲ್ಲೂ ನಾವು ಕರುಗಳು ಕೊಟ್ಟಿಲ್ಲ, ಎರಡಲ್ಲಿಂದ ಹೋರಿ ಕೊಟ್ಟಿದ್ವಿ 2 ವರ್ಷ, ಅಲ್ಲಿಂದ ಈಚೆಗೆ ಬಂದಿಲ್ಲ.
ಹಾಂ ಹಾಂ
ಆಲೇ 1 ವರ್ಷ ಆಯ್ತು ಕೊಟ್ಟು. ಇನ್ನೊಂದು ಸರಿ ಬಂದು ಜೊತೆ ಜೊತೆ ಕೇಳಿದ್ರಲ್ಲ, ಹೊರಿಲಿಲ್ಲ ಅವು ದೊಡ್ಡವು.
ಹಾಂ ಹಾಂ ಹಾಂ.
ಹ್ಞೂ
ನೀವೊಂದು 20 ವರ್ಷದಿಂದ ಬೀಜರಿ ಕಟ್ತಾ ಇದ್ದೀರಾ?
ಜಾಸ್ತಿ ಆಗತ್ತೆ,
ಜಾಸ್ತಿ ಆಗಿದೆಯಾ?
ಜಾಸ್ತಿ ಆಗತ್ತೆ.
ಜಾಸ್ತಿ ಆಗತ್ತೆ.
ಅಂದರೆ ನೀವು ಚಿಕ್ಕ ಹುಡುಗರಾಗಿಂದನೋ
ಹ್ಞೂ ನಾವು SLC ಓದ್ಬೇಕಾದ್ರೆ ನಾವು ಕಟ್ಟಿದ್ವಿ.
ಸ್ಟಾರ್ಟ್ ಮಾಡಿದ್ರಾ?
ಹ್ಞೂ ಸ್ಟಾರ್ಟ್ ಮಾಡಿದ್ವಿ.
ನಿಮ್ಮ ಅಣ್ಣ ಫಸ್ಟ್ ಸ್ಟಾರ್ಟ್ ಮಾಡಿದ್ದಾ?
ಹ್ಞೂ ಇವರು ನಾವು ಅವಾಗೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಹುಡುಗರಿದ್ವಿ.
ಹಾಂ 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 ಹಾಂ
ನಾವು ಮನೆಗ್ಲವೇ ಕಟ್ಕೊಂಡು ಕಟ್ಕೊಂಡು ಹಂಗೆ ರೂಢಿ ಆಗ್ಬಿಟ್ಟು ಅದು ಹಂಗೆ ಸ್ಟಾರ್ಟ್ ಆಗೋಯ್ತು. ಮನೆ ಬಿಟ್ಟತವೆ ಕಟ್ಟಿ ರೂಢಿ ಮಾಡ್ಕೊಂಡು.
ಹಾಂ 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 ಹಾಂ. ಕುರಿಗಳು ಅವಾಗಿಂದನೂ ಇದ್ದಾವೆ?
ಕುರಿ ನಮ್ಮ ತಾತನ ಕಾಲದಲ್ಲಿಂದಲೂ ಕುರಿ.
ಹಾಂ ಹಾಂ.
ಹ್ಞೂ ಹಳೇ ಕುರಿ ಅವು, ಸುಮಾರು ವರ್ಷ ನಮ್ಮ ಅಪ್ಪ ಪೂರ್ತಿ ಕುರಿ ಕಾಯ್ದಿರೋದೆ.
ಹೌದಾ?
ಅವ್ರಿಗೆ ಬೇಸಾಯ ಅಂದರೆ ಅಷ್ಟೊಂದು ಅನುಭವನೇ ಇರಲಿಲ್ಲ.
ಹಾಂ ಹಾಂ ಹಾಂ
ಹ್ಞೂ ಬರೀ ಕುರಿ ಮೇಯಿಸ್ತಿದ್ರು.
ಹಾಂ. ಇವಾಗ ನಿಮ್ಮ ಅಣ್ಣ ಕುರಿಗಳಲ್ಲಿ ಇಳಿದ್ಬಿಟ್ಟವ್ರೆ ಅಲ್ಲ, ಅವರು ಬೀಜದವ್ರಿ ಅವಾಗ ಸಾಕೋರು ಹಂಗಂದ್ರೆ?
ಹ್ಞೂ ನಮ್ಮ ಅಣ್ಣಗೆ ಕುರಿ ನಾವು. ಹಾಂ ಅವ್ರು ಸಾಕ್ತಾರೆ. ಅವರು ಇವತ್ತು ಹೇಳ್ತಾರೆ ಇಂಥದ್ದೇ ತರ್ರಿ, ಇಂಥದ್ದೇ ತರ್ರಿ, ಇದಿರಲಿ ಅದು ಬೇಡ, ಇದು ಇರಲಿ ಅಂತ ಹೇಳ್ಬಿಟ್ಟು.
ಹಾಂ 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 ಹಾಂ.
ಹ್ಞೂ
ಹ್ಞೂ, ಆಯಿತು ರಾಜರೇ, ಧನ್ಯವಾದಗಳು.
ಹ್ಞೂ ಸರಿ, ಓಕೆ ಸರ್.